ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಂಬರೀಶ್ ಸಾರಂಗಿ. ಅನ್ಬು ಅರಸ್ ಅವರು ಡೈರೆಕ್ಟ್ ಮಾಡಿರ್ತಕ್ಕಂಥ ವಿಕಾಸ ಪರ್ವ ಸಿನಿಮಾದ ಟ್ರೈಲರ್ನ ನೋಡಿದೆ, ತುಂಬ ಖುಷಿ ಆಯಿತು. ನಿಜಕ್ಕೂ ಇದೊಂದು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಹೇಳುವಂಥ ಒಂದು ಪ್ರಯತ್ನದಲ್ಲಿ ಕಥೆಯನ್ನು ಅವರು ರೆಡಿ ಮಾಡ್ಕೊಂಡಿದ್ದಾರೆ ಅಂತ ಅನ್ನಿಸ್ತು. ಆನಂತರ ಅಲ್ಲಿ ನಡೀತಕ್ಕಂಥ ಸಸ್ಪೆನ್ಸ್ ಮತ್ತು ಬೇರೆ ಇನ್ನೆಲ್ಲ ವಿಷಯಗಳು ಸಿನಿಮಾವನ್ನು ತುಂಬ ಕಾತರತೆಯಿಂದ ಎದುರು ನೋಡುವಂಥ ಮನಸ್ಥಿತಿಯನ್ನು ಹುಟ್ಟಾಕಿವೆ. ನಾನಂತೂ ಖಂಡಿತ ಸಿನಿಮಾಗಾಗಿ ಕಾಯ್ತಾ ಇದ್ದೇನೆ. ಅದರೊಟ್ಟಿಗೆ ಇನ್ನೊಂದು ಮುಖ್ಯವಾದ ವಿಷಯ ಏನು ಅಂತಂದರೆ, ಸಹೋದರ ಸಮಾನರಾದಂತಹ ನಾಗೇಶ್ ಅವರು ಆ್ಯಕ್ಟ್ ಮಾಡಿದ್ದಾರೆ. ಮತ್ತು ಆತ್ಮೀಯ ಸ್ನೇಹಿತರಾದಂಥ ನವೀನ್ ಸುವರ್ಣ ಅವರ ಕ್ಯಾಮ್ರಾ ವರ್ಕ್ ಇದೆ. ಮತ್ತು ನಿಶ್ಚಿತಾ ಗೌಡ ಅವರು ವರ್ಕ್ ಮಾಡಿದ್ದಾರೆ, ಅಶ್ವಿನ್ ವರ್ಕ್ ಮಾಡಿದ್ದಾರೆ, ಸ್ವಾತಿ ಅವರು ವರ್ಕ್ ಮಾಡಿದ್ದಾರೆ. ಆಲ್ಮೋಸ್ಟ್ ಸ್ನೇಹಿತರೆಲ್ಲರೂ ಸೇರಿ ವರ್ಕ್ ಮಾಡಿದಂಥ ಒಂದು ಸಿನಿಮಾ ಯಶಸ್ವಿ ಆಗಲಿ ಅಂತೇಳಿ ನಾನು ಪ್ರಾರ್ಥಿಸ್ತೇನೆ. ಮತ್ತು ಇಡೀ ತಂಡದ ಅಷ್ಟು ಶ್ರಮಕ್ಕೆ ಒಂದು ಒಳ್ಳೆಯ ಪ್ರತಿಫಲ ಸಿಗಲಿ, ಸಿನಿಮಾ ಒಳ್ಳೆಯ ಮಟ್ಟದಲ್ಲಿ ಒಂದು ಯಶಸ್ಸನ್ನು ಸಾಧಿಸಲಿ ಅಂತೇಳಿ ನಾನು ಹಾರೈಸ್ತಾ ನಿಮ್ಮೆಲ್ಲರಲ್ಲೂ ನಾನು ಕೇಳ್ಕೊಳ್ತೇನೆ, ದಯವಿಟ್ಟು ಸಿನಿಮಾಗೆ ನಿಮ್ಮ ಸಪೋರ್ಟ್ ಇರಲಿ, ದಯವಿಟ್ಟು ಸಿನಿಮಾಗೆ ನಿಮ್ಮ ಸಪೋರ್ಟ್ ಇರಲಿ, ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ ಹಾರೈಸಿ ಮತ್ತು ಸಿನಿಮಾವನ್ನು ಬೆಳೆಸಿ ಅಂತೇಳಿ ಈ ಮೂಲಕ ಕೇಳ್ಕೊಳ್ತೇನೆ. Thank you.